Hello friends, welcome to my channel. ನಾನು ಇವತ್ತಿಂದ ಡೈಲಿ ಬ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೆಂಗಿದೆ ಅಂತ ನೋಡ್ಬಿಟ್ಟು ನೀವು ಹೇಳಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿರೋರಿಗೆ thanks. ಇವತ್ತು ನಾನು ಮನೆಯಲ್ಲಿ ಫಸ್ಟು ಏನು ಮಾಡ್ತಾಯಿದ್ದೀನಿ ಅಂದರೆ ಅಡುಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದರೆ ನನಗೆ ಡೈಲಿ ಇದೇ ಕೆಲಸ. ಬೆಳಗ್ಗೆ ಎದ್ದು ಬಿಸಿನೀರು ಮಾಡಿ ಕುಡಿದು, ಆಮೇಲೆ ಅಡುಗೆಗೆ ಇಟ್ಬಿಟ್ಟು, ಆಮೇಲೆ ಏನೋ ಒಂದು ತರಕಾರಿ ಜ್ಯೂಸ್ ಒಂದು ಮಾಡಿ ಕುಡಿದು, ನೆಕ್ಸ್ಟ್ ಅಡುಗೆ ಮಾಡೋದು, ಟಿಫನ್ ಮಾಡೋದು, ಇದೇ ಮಾಡೋದು. ಈಗ ಅನ್ನಕ್ಕೆ ಒಂದು ಸಾರಿಗೆ ಇಟ್ಟಿದ್ದೀನಿ. ತರಕಾರಿ ಎಲ್ಲ ನೈಟೇ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದೆ, ಅದು ಪಲ್ಯಗೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ ಪಲ್ಯ ಒಗ್ಗರಣೆ ಹಾಕಲಿಕ್ಕೆ. ಈಗ ಮಿಲೆಟ್ಸಿದು ಗಂಜಿ ಮಾಡ್ತಾಯಿದ್ದೀನಿ. ನೀರೊಂದು ಕಡೆ ಇಟ್ಟು ಕುದಿಸೋಕ್ಕಿಟ್ಟಿದ್ದೀನಿ, ಇನ್ನೊಂದು ಕಡೆ ಸ್ವಲ್ಪ ನೀರು ಹಾಕಿ ಪೌಡ್ರ್ ಕಲಿಸ್ಕೊತಾ ಇದ್ದೀನಿ. ನೀರು ಕುದಿದ್ಮೇಲೆ ಆ ಪೌಡ್ರ್ ಹಾಕಲಿಕ್ಕೆ ಅಂತ. ಇದು ಆ ಕಡೆಗೆ ಪಲ್ಯ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ದಿನ ಹೆಂಗೋಗುತ್ತೆ ಅಂತ ಗೊತ್ತಿಲ್ಲ, ಒಂದೊಂದೇ ಕೆಲಸ ಮಾಡ್ತಾಯಿದ್ದೆ ದಿನವೇ ಕಳೆದೋಗ್ಬಿಟ್ಟಿರುತ್ತೆ. ಗಂಜಿದು ಆಯಿತು, ಸ್ವಲ್ಪ ಹಾಕಿ ಕುದಿಸಿದ್ರೆ ಆಯಿತು, ಅದು ಸಾರಾಯಿತು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಪಲ್ಯನೂ ಆಗಿದೆ. ಇದು ಪಲ್ಯ ಮತ್ತು ಮಿಲೆಟ್ಸಿದು ಗಂಜಿ ಇವತ್ತಿಂದು ಟಿಫನ್ನು. ಇದು ಮಧ್ಯಾಹ್ನ ಎಲ್ಲ ಕ್ಲೀನ್ ಮಾಡಾದಮೇಲೆ ಮಧ್ಯಾಹ್ನ ಊಟ ಮಾಡಿಕೊಂಡು ನಾನು ಮಾರ್ಕೆಟ್ಗೆ ಹೋದ್ವಿ. ನನ್ನ ಫ್ರೆಂಡು ಹೋಗಬೇಕು ಅಂತ ಅಂದಿದ್ರು, ಹಂಗಾಗಿ ಹೋದ್ವಿ. ತುಂಬ ಬಿಸಿಲಿತ್ತು. ಅವರು ಮೆಟ್ರೋದಲ್ಲೇ ಅಂದರು, ನಾನು ಬಸ್ಸಲ್ಲೇ ಅಂತ ಬಸ್ಸಲ್ಲೇ ಹೋದ್ವಿ. ಎಷ್ಟು ಬಿಸಿಲು ಅಂದರೆ ತುಂಬ ಬಿಸಿಲು, ಅಂದರೆ ರಶ್ಶು ಇರಲಿಲ್ಲ ಅಷ್ಟೊಂದು. ಹೋದ ತಕ್ಷಣ ನಾವು ಸುದರ್ಶನ್ಗೆ ಹೋದ್ವಿ. ಸುದರ್ಶನಲ್ಲಿ ತುಂಬ ಚೆನ್ನಾಗಿದ್ದಾವೆ ಸೀರೆಗಳೆಲ್ಲ, ತುಂಬ ಸೆಲೆಕ್ಷನ್ಸ್ ಇತ್ತು. ಅವರು ಪ್ಯಾರೆಟ್ ಗ್ರೀನ್ ಅಂತ ಒಂದು ಮನಸ್ಸಲ್ಲಿ ಇಟ್ಕೊಂಡಿದ್ರು, ಪ್ಯಾರೆಟ್ ಗ್ರೀನು ಸಿಕ್ತು. ಆಮೇಲೆ ಇದು ತೊಗೊಂಡ್ರು, ಈ ಗ್ರೀನೊಂದು, ಇದೊಂದು, ಇದು ಮೂರು ಸೀರೆನೂ ತೊಗೊಂಡ್ರು ಅವರು. ಯಾರ್ದೋ ಅವ್ರದ್ದು ರಿಲೇಷನ್ ಅವ್ರ ಮದುವೆ ಇತ್ತು ಅಂತ ತೊಗೊಂಡ್ರು. ತುಂಬ ಚೆನ್ನಾಗಿತ್ತು. ಅದೇ ರೋಡಲ್ಲಿ ಬರ್ತಾ ಒಂದು ದೇವ್ರನ್ನ ಕೂರಿಸಿದ್ರು, ಏನೋ ಕರಗ ಸ್ಟಾರ್ಟ್ ಅಂತ ಅವಾಗಿಂದ. ಅದು ನೋಡಿಕೊಂಡು ಬಂದು ಮೆಟ್ರೋಗೆ ಬಂದ್ವಿ. ಬರುವಾಗ ಮೆಟ್ರೋಗೆ ಬಂದು ಅಲ್ಲಿಂದ ನಮಗೆ ಮತ್ತೆ ಬಸ್ಸಲ್ಲಿ ಬರಬೇಕು. ಇದು ಕೆಳಗಡೆ ಮೆಟ್ರೋ ಇಳ್ಕೊಂಡು ಬಸ್ಸಲ್ಲಿ ಬರಬೇಕು. ಬಂದುಬಿಟ್ಟು ನಾನು ದೋಸೆಗೆ ನೆನೆ ಹಾಕಿದೆ. ಆಮೇಲೆ 5 ಗಂಟೆ ನಾವು ಬಂದಾಗ 10 ಗಂಟೆಗೆ ಮತ್ತೆ ರುಬ್ಬಿಟ್ಟು, ಬೆಳಿಗ್ಗೆ ಟಿಫನಿಗೆ ಬೇಕಲ್ವ, ಹಾಗಾಗಿ ರುಬ್ಬಿಟ್ಟು ಇವತ್ತಿಂದು ಬ್ಲಾಗು ಇಲ್ಲಿಗೆ ಮುಗಿಯಿತು.
Thank you.